ಸಹೋದರಿಯನ್ನ ಯುವಕನೊಬ್ಬ ಚುಡಾಯಿಸಿದ್ದಕ್ಕೆ ಆಕೆಯ ಅಪ್ರಾಪ್ತ ಸಹೋದರ ಯುವಕನಿಗೆ ಚಾಕು ಇರಿದಿದ್ದಾನೆ. ಇಂತಹ ಭೀಕರ ಘಟನೆ ಬಾಗಲಕೋಟೆಯಲ್ಲಿ ಬೆಳಕಿಗೆ ಬಂದಿದೆ. ಮುಖಾಮುಖಿ ನೋಡದೆ ಮನಸ್ಸೋ ಇಚ್ಛೆ ಚಾಕುವಿನಿಂದ ಇರಿದಿದ್ದಾನೆ. ಬಾಗಲಕೋಟೆಯ ನವನಗರ ಸೆಕ್ಟರ್ ನಂಬರ್ ನಲವತ್ತೆಂಟರಲ್ಲಿ ಈ ಘಟನೆ ನಡೆದಿದೆ. ಸಂಧಾನಕ್ಕೆಂದು ಕರೆದಾಗ ಬಾಲಕ ತಾಳ್ಮೆ ಕಳೆದುಕೊಂಡಿದ್ದಾನೆ. ಒಂದೇ ಕೋಮಿನ ಯುವಕರ ನಡುವೆ ಈ ಗಲಾಟೆ ನಡೆದಿದೆ. ಮಹಮ್ಮದ್ ಆಸಿಫ್ ನದಾಫ್ ಎಂಬ ಯುವಕ ಓರ್ವ ಯುವತಿಯನ್ನ ಚುಡಾಯಿಸಿದ. ಇದರಿಂದ ಕೆರಳಿದ ಆಕೆಯ ಹದಿನಾರು ವರ್ಷದ ಸಹೋದರ ಯುವಕನನ್ನ ಅಡ್ಡಗಟ್ಟಿ ಜಗಳ ಶುರು ಮಾಡಿದ್ದ. ಈ ವೇಳೆ ಹಿರಿಯರು ರಾಜಿ ಮಾಡಲು ಕರೆದಿದ್ರು.
ತಗೊಂಡ್ ಬಂದ್ ಚಾಕು ತಗೊಂಡ್ ಹಾಕ್ಬಿಟ್ಟಾರೆ ನನ್ ಮಗಗ.
ಹಿಂಗ ಹಾಕಿ ಮತ್ ಜಜ್ಜಿ ಮತ್ ಓಡಿಸ್ತಾರ ಅವಂಗ.
ಮತ್ತ್ ಹಿಂಗ್ ಮಾಡಿ
ಹೋದೆ.
ಉಪೇಂದ್ರ ಹೋಗು, ನೀ ತಗೊಂಡ್ ಬಂದ್ ಹಿಂಗ್ ಸೊನ್ನಿ ಮಾಡ್ಯದ ತನ್ ಮಗಗ. ತನ್ ಮಗಗ ಉಪೇಂದ್ರ ಸೊನ್ನಿ ಮಾಡ್ಯದ, ಹೋಗ ಅಂತೇಳಿ ಐಡಿ ಮಾಡ್ ಬಾಬು, ಇವಳ ಹೆಣ ಎತ್ತಲಿ ಹೋಗ ಅಂತೇಳಿ ಹಿಂಗ ಗೋಡ್ ಹಾಕಿದ ಮಗಗ, ಹೋಗ್ ತಗೊಂಡ್ ಬಾ ಅಂತೇಳಿ. ಅವಂದ ಆರ್ ಡಿ ಬಾಬು ಒಬ್ಬವ ತೌಕೀರ, ಆಮೇಲೆ ಲಾಲ್ ಸಾಬ.
ರಾಜಿ ಮಾಡುವ ವೇಳೆ ತಾಳ್ಮೆಗೆಟ್ಟ ಬಾಲಕ ಹಿಗ್ಗಾಮುಗ್ಗಾ ದಾಳಿ ನಡೆಸಿ ಚಾಕುವಿನಿಂದ ಇರಿದಿದ್ದಾನೆ. ಇದರಿಂದ ಮೂಗು, ಕೆನ್ನೆ, ಕಣ್ಣಿನ ಭಾಗಕ್ಕೆ ತೀವ್ರ ಗಾಯಗಳಾಗಿ ಆಸ್ಪತ್ರೆ ಸೇರಿದ್ದಾನೆ. ಅಪ್ರಾಪ್ತ ಬಾಲಕನನ್ನ ಸದ್ಯ ಬಂಧಿಸಲಾಗಿದೆ. ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.